ಬರೀ ಹೋಟ್ಲಲ್ಲಿ ಹೋಗಿ ತಂದೂರಿ ರೋಟಿ ತಿಂದಿರ್ತೀವಿ, ಮಕ್ಕಳಿಗೆಲ್ಲ ಫೇವ್ರೇಟು. ಯಾಕೆ ರೀ ದೊಡ್ಡವ್ರಿಗೂ ತುಂಬ ಇಷ್ಟಪಟ್ಟು ತಿಂತೀವಿ. ಅದಕ್ಕೆ ಪನ್ನೀರ್ ಗ್ರೇವಿ ಮತ್ತು ವೆಜ್ ಕಡ ಎಲ್ಲ ಇದ್ದರೆ ಸೂಪರಾಗಿರುತ್ತೆ. ಅದೇ ಥರ ನಾವು ತಂದೂರಿ ರೋಟಿ ಮನೇಲಿ ಮಾಡೋಕ್ಕೋದ್ರೆ ಬರೋಲ್ಲ. ತವದಿಂದ ಅದು ಅಂಟ್ಕೊಳ್ಳೋದೇ ಇಲ್ಲ, ತವದಲ್ಲಿ ಸೀದೋಗುತ್ತೆ. ಟೆಕ್ಸ್ಚರು ಮತ್ತು ಟೇಸ್ಟು ಅದೇ ಥರ ಬರೋಲ್ಲ. ಅದಕ್ಕೆ ಮೈದಾ ಯೂಸ್ ಮಾಡ್ತಾರೆ ಹೋಟ್ಲಲ್ಲಿ, ಬಟ್ ಮೈದಾ ಆರೋಗ್ಯಕ್ಕೆ ಒಳ್ಳೆಯದಲ್ಲ. ಸೊ ನಾವು ಮಕ್ಕಳಿಗೆ ಮನೇಲಿ ಯಮ್ಮಿಯಾಗಿ ಹೆಲ್ದಿಯಾಗಿ ಯಾವ ರೀತಿ ತಂದೂರಿ ರೋಟಿ ಮಾಡೋದು ಅಂತ ಇವತ್ತು ನಾನು ವೀಡಿಯೋ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. Welcome to Hema Nagaraj Vlogs. ನಾನು ಹೇಮಾ. ಫಸ್ಟು ಇದಕ್ಕೆ ಏನೇನು ಬೇಕು ಅಂತ ಹೇಳ್ತೀನಿ. ಇಲ್ಲಿ ನಾನು ಒಂದು ಕಪ್ಪಷ್ಟು ಒಂದು ಕಪ್ಪಷ್ಟು ನಾನಿಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅದೇ ಮೆಜರ್ಮೆಂಟಲ್ಲಿ ಇನ್ನೊಂದು ಕಪ್ಪಷ್ಟು ಗೋಧಿ ಹಿಟ್ಟು ತೊಗೊಂಡಿದ್ದೀನಿ. ಅಂದರೆ ಎರಡು ಕಪ್ಪಷ್ಟು ಗೋಧಿ ಹಿಟ್ಟಿಗೆ ಒಂದು ಕಪ್ಪಷ್ಟು ಮೊಸರು ತೊಗೊಂಡಿದ್ದೀನಿ. ಓಕೆನಾ? ಮೈದಾ ಎಲ್ಲೂ ಬಳಕೆ ಮಾಡದೆ ಯಾವ ರೀತಿ ಮಾಡೋದು ಅಂತ ಹೇಳ್ತೀನಿ. ಮತ್ತು ಒಂದು ಚಮಚದಷ್ಟು ಸಕ್ಕರೆ, ಒಂದು ಚಮಚ ಬೇಕಿಂಗ್ ಪೌಡರ್, ನೋಡಿ ಅರ್ಧ ಚಮಚದಷ್ಟು ಬೇಕಿಂಗ್ ಸೋಡಾ. ಇದರಲ್ಲಿ ಎಲ್ಲ ಪ್ರಮಾಣವೂ ಕರೆಕ್ಟಾಗಿರಬೇಕು. ಸುಮಾರು ಸಲ ನಾನು ಟ್ರೈ ಮಾಡಿದ್ದೀನಿ, ನನಗೆ ಬರ್ತಿರಲಿಲ್ಲ. ಯಾಕೆ ಅಂದರೆ ಇದರಲ್ಲಿ ಒಂದಲ್ಲ ಒಂದು ಐಟಮ್ಸ್ನ ನಾನು ಮಿಸ್ ಮಾಡ್ತಿದ್ದೆ. ಸೊ ಇವತ್ತು ಪರ್ಫೆಕ್ಟಾಗಿ ಎಲ್ಲ ಐಟಮ್ಸ್ ಹಾಕಿ ನಿಮಗೆ ಮಾಡಿ ತೋರಿಸ್ತಿದ್ದೀನಿ. ನಾನೇ ಅಂಗಡೀಲಿ ಹೋಗಿ ಕಲ್ತ್ಕೊಂಡು ಹೋಟ್ಲಲ್ಲಿ ಯಾವ ರೀತಿ ಮಾಡ್ತಾರೆ ಅಂತ ತೋರಿಸ್ತಾ ಇದ್ದೀನಿ ನಿಮಗೆ. ಒಂದು ಚಮಚದಷ್ಟು ತುಪ್ಪ, ಮತ್ತು ಇಲ್ಲಿ ಎಷ್ಟು ಬೇಕೋ ಅಷ್ಟು ಬಿಸಿ ನೀರು, ಕುದಿಯೋ ನೀರಲ್ಲ, ಬಿಸಿ ನೀರು, ಕೈಗೆ ತಣ್ಣಕ್ಕೆ ಅಂದರೆ ಬೆಚ್ಚಗಿರೋ ನೀರು ಹಾಕ್ಕೊಂಡು ಚೆನ್ನಾಗಿ ಕಲಿಸ್ತಾ ಇರಬೇಕು. ನಾವು ಎಷ್ಟು ಚೆನ್ನಾಗಿ ನಾದಿ ಕಲಿಸ್ತೀವೋ, ಯಾಕೆ ಅಂದರೆ ಮೈದಾ ಹಾಕಿದಾಗ ನಮಗೆ ನಾದ ಅವಶ್ಯಕತೆ ಇಲ್ಲ, ಬಟ್ ಗೋಧಿ ಹಿಟ್ಟು ಹಾಕಿದಾಗ ನಾವು ಚೆನ್ನಾಗಿ ನಾದಬೇಕು. ನನಗೂ ತುಂಬ ಸಲ ಫೇಲ್ಯೂರ್ ಆಗಿದೆ ತಂದೂರಿ ರೋಟಿ. ಫೇಲ್ಯೂರ್ ಆದಮೇಲೆ ಸಕ್ಸಸ್ ಕಂಡಿರೋದು ನಾನು ನಾಲ್ಕನೇ ಸಲ. ಇದಕ್ಕೆ ಒಂದು ಚಮಚ ತುಪ್ಪ ಮುಂಚೆನೇ ಹಾಕಿದ್ದೀನಿ. ಈಗ ಒಂದು ಚಮಚ ತುಪ್ಪ ಹಾಕ್ಬಿಟ್ಟು ಅದನ್ನು ಚೆನ್ನಾಗಿ ನೋಡಿ, ಈ ಬಟ್ಲಿಗೂ ಅಷ್ಟೇ ಚೆನ್ನಾಗಿ ಎಣ್ಣೆ ಸವರ್ಬಿಟ್ಟು ಇದನ್ನು ನಾನು ಸುಮಾರು ಎರಡು ಗಂಟೆ ಟೈಮು ನೆನೆ ಹಾಕ್ತಾಯಿದ್ದೀನಿ ಹಿಟ್ಟನ್ನ. ಇದನ್ನು ಒಂದು ಬೆಚ್ಚಗಿರೋ ಜಾಗದಲ್ಲಿ ನೋಡಿ ಈ ಥರ ಚೆನ್ನಾಗಿ ಅದನ್ನು ಒತ್ತಿ ಒತ್ತಿ ಪ್ರೆಸ್ ಮಾಡಿ ಈ ಥರ ಒಂದು ಹ್ಯಾಂಡ್ ಟವಲ್ ಹಾಕಿ ಒಂದು ಎರಡು ಅವರ್ ನೆನೆ ಹಾಕ್ಕೊಂಬಿಡಿ. ಓಕೆನಾ? ಮೈದಾಲ್ಲಿ ಮಾಡಿದ್ರೆ ಈ ಅವಶ್ಯಕತೆ ಇರಲ್ಲ. ನಾವಿಲ್ಲಿ ಗೋಧಿ ಹಿಟ್ಟಲ್ಲಿ ಮಾಡ್ತಿರೋದು. ನೋಡಿ, ಎರಡು ಅವರ್ ಆದಮೇಲೆ ಎಷ್ಟು ಫ್ಲಫಿಯಾಗಿ ಬಂದಿದೆ ಅಂತ. ಯಾಕಂದರೆ ಸೋಡಾ, ಬೇಕಿಂಗ್ ಪೌಡ್ರು ಎಲ್ಲ ಇದೆ ಇದರಲ್ಲಿ, ಮೊಸರು ಇದೆ, ಸಕ್ಕರೆ ಹಾಕಿರೋದ್ರಿಂದ ನಮಗೆ ಸೋಡಾ ಆ್ಯಕ್ಟಿವೇಟ್ ಆಗಿರುತ್ತೆ. ಇದನ್ನು ಒಂದು ಎರಡರಿಂದ ಮೂರು ನಿಮಿಷ ಚೆನ್ನಾಗಿ ನಾದ್ಕೊಡೋಣ. ಸೊ ಮಕ್ಕಳು ಹೋಟ್ಲಿಗೆ ಹೋಗಿ ಕೊಡಿಸು ಅಂತ ಕೇಳೋದೇ ಇಲ್ಲ. ಅಮ್ಮ ಮಾಡಿದ್ದಾಳೆ ಅಂತ ತುಂಬ ಎರಡು ತಿನ್ನೋರು ನಾಲ್ಕು ಐದು ತಿಂತಾರೆ ತಂದೂರಿ ರೋಟಿ. ಓಕೆನಾ? ಇದನ್ನು ಚೆನ್ನಾಗಿ ಲಟ್ಟಿಸ್ಕೊಳ್ಳೋಣ ಬನ್ನಿ. ಎಷ್ಟು ತೆಳ್ಳಗೆ ಲಟ್ಟಿಸ್ತೀರೋ ಅಷ್ಟು ಪರ್ಫೆಕ್ಟಾಗಿ ಬರುತ್ತೆ ನಮಗೆ, ಅಷ್ಟು ಚೆನ್ನಾಗಿ ಉಬ್ಬತ್ತೆ ಬೇರೆ. ಸೊ ಈ ಕಡೆ ನೋಡಿ, ಒಂದು ಕಡೆ ಚೆನ್ನಾಗಿ ನೋಡಿ ಎಷ್ಟು ತೆಳ್ಳಗೆ ಲಟ್ಟಿಸ್ಕೊಂಡಿದ್ದೀನಿ. ಆ ಕಡೆಗೆ ನಾನು ಎಣ್ಣೆ ಅಲ್ಲ ನೀರು ಸವರ್ತಾ ಇದ್ದೀನಿ. ಯಾವುದೇ ಕಾರಣಕ್ಕೂ ಎಣ್ಣೆ ಸವರಕ್ಕೆ ಹೋಗಬೇಡಿ, ನೀರು ಸವರಿ. ನೀರು ಸವರ್ಬಿಟ್ಟು ಅದೇ ಭಾಗನ ನಾವು ತವಕ್ಕೆ ಹಾಕಬೇಕು. ಯಾವ ಕಡೆ ನೀರಿದೆಯೋ ಅದೇ ಭಾಗ ತವಕ್ಕೆ ಅಂಟಿಸ್ಬೇಕು. ಅಂಟಿಸಿದಾಗ ನಾವು ಎಷ್ಟು ಪ್ರಮಾಣದಲ್ಲಿ ನೀರು ಹಾಕಿರ್ತೀವೋ ಅಷ್ಟು ಚೆನ್ನಾಗಿ ಅಂಟ್ಕೊಳ್ಳುತ್ತೆ. ನಾ ಹೇಳಿದ್ನಲ್ಲ, ಪ್ರಾಕ್ಟೀಸ್ ಮಾಡ್ತಾ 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 ನಮಗೆ ಪರ್ಫೆಕ್ಟ್ ಆಗ್ತೀವಿ. ನೋಡಿ ಎಷ್ಟು ಚೆನ್ನಾಗಿ ಅಂಟಿದೆ. ಎಲ್ಲಾದರೂ ಬಿದ್ದಿದೆಯಾ? ಎಲ್ಲೂ ಬಿದ್ದಿಲ್ಲ. ಸೊ ಇದು ಬಿಗಿನರ್ಸ್ ಆದರೆ ಬಿದ್ದೋಗುತ್ತೆ. ಸೊ ತಂದೂರಿ ರೋಟಿ ಟೆಕ್ಸ್ಚರ್ ಬರೋಲ್ಲ. ಇದಕ್ಕೆ ನಾನು ಚೆನ್ನಾಗಿ ಒಳ್ಳೆ ತಂದೂರಿ ಎಫೆಕ್ಟ್ ಕೊಟ್ಬಿಟ್ಟು ಇದಕ್ಕೆ ಸ್ವಲ್ಪ ತುಪ್ಪ ಸವರಿ ಒಳ್ಳೆ ತಂದೂರಿ ರೋಟಿ ರೆಡಿ ಮಾಡ್ತಾಯಿದ್ದೀನಿ.
ಸೊ ನಾವು ಬೆಣ್ಣೆ ಹಾಕ್ಕೊಳ್ತೀವಿ ಅಂದರೆ ಆಲ್ರೈಟ್, ಬೆಣ್ಣೆನೂ ಹಾಕ್ಕೊಳ್ಬೋದು. ಎಣ್ಣೆ ಹಾಕ್ಕೊಳ್ತೀವಿ ಅಂದರೆ ಸೂಪರಾಗಿರುತ್ತೆ. ತುಪ್ಪ ಹಾಕ್ಕೊಳ್ತೀವಿ ಅಂದರೆ ಇನ್ನೂ ಸಖತ್ತಾಗಿರುತ್ತೆ. ಸೊ ನಿಮ್ಮ ಮನೇಲೆಲ್ಲ ಇದನ್ನು ಟ್ರೈ ಮಾಡಿ, ಓಕೆನಾ? ಇದಕ್ಕೊಂದು ಕಡಾಯಿ ಮಾಡ್ತಾಯಿದ್ದೀನಿ, ಅಂದರೆ ವೆಜ್ ಕಡಾಯಿ ಅಂತಲೇ ಹೇಳ್ಬೋದು. ಇದಕ್ಕೆ ಮೆಂತ್ಯ ಸೊಪ್ಪು ಯೂಸ್ ಮಾಡ್ತಾಯಿದ್ದೀನಿ. ವೆಜ್ ಕಡಾಯಿಗೆ ಯಾರೂ ಮೆಂತ್ಯ ಸೊಪ್ಪು ಯೂಸ್ ಮಾಡಲ್ಲ, ಸೊ ನಾನು ಯೂಸ್ ಮಾಡಿ ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ನಾನೊಂದು ಎರಡರಿಂದ ಮೂರು ಟೊಮೆಟೊ, ಅದಕ್ಕೆ ಬೆಳ್ಳುಳ್ಳಿ, ಶುಂಠಿ, ಚಕ್ಕೆ, ಲವಂಗ, ಓಕೆನಾ? ಇಷ್ಟು ರುಬ್ಕೊಂಬಿಡ್ತೀನಿ, ಪೇಸ್ಟ್ ಥರ ಮಾಡ್ಕೊಳ್ತೀನಿ. ಇಲ್ಲೊಂದು ನಾನ್ ಸ್ಟಿಕ್ ಕಡಾಯಿಗೆ ಎರಡು ಚಮಚ ಎಣ್ಣೆ ಹಾಕ್ಕೊಂಡು ಒಂದು ದಪ್ಪ ಈರುಳ್ಳಿನ ಒಗ್ಗರಣೆಗೆ ಹಾಕ್ಕೊಳ್ತಾ ಇದ್ದೀನಿ. ವೆಜ್ ಕಡಾಯಲ್ಲಿ ಸಾಮಾನ್ಯ ಯಾರು ಕಸ್ತೂರಿ ಮೇಥಿ ಯೂಸ್ ಮಾಡ್ತಾಯಿದ್ದಾರೆ, ನಾನು ಫ್ರೆಶ್ ಮೆಂತ್ಯ ಸೊಪ್ಪು, ಈಗ ಸೀಸನ್ ಅಲ್ವಾ ಬಟಾಣಿ ಮೆಂತ್ಯ ಸೊಪ್ಪು, ಸೊ ಅದನ್ನು ಮಿಸ್ ಮಾಡೋಕ್ಕೆ ಹೋಗಬೇಡಿ, ಅದನ್ನು ಹಾಕೊಳ್ಳೋಣ, ಎಕ್ಸಲೆಂಟ್ ಸ್ವಾದ ಸಿಗುತ್ತೆ ನಿಮಗೆ. ಒಂದಕ್ಕೊಂದು ಚೆನ್ನಾಗಿ ಬೆರೆಸಿ ಈಗ ನಾವು ಒಂದೊಂದೇ ಪದಾರ್ಥಗಳನ್ನ ಹಾಕೊಳ್ಳೋಣ. ಇಲ್ಲಿ ನಾನು ಆಲೂಗೆಡ್ಡೆ, ಕ್ಯಾರೆಟು, ಬೀನ್ಸು ಮತ್ತು ಬಟಾಣಿ ಹಾಕ್ಕೊಂಡಿದ್ದೀನಿ. ನಿಮ್ಗೆ ಯಾವ್ದು ಬೇಕೋ ಆ ತರಕಾರಿ ಹಾಕ್ಕೊಂಡು ಒಂದು ಚಮಚ ಉಪ್ಪು ಉಪ್ಪು ಹಾಕೋಣ. ಹಾಕ್ಕೊಂಡು ಒಂದಕ್ಕೊಂದು ಚೆನ್ನಾಗಿ ಬೆರೆಸ್ಕೊಳ್ಳೋಣ. ಈಗ ನಾವು ಪೇಸ್ಟ್ ಮಾಡಿಟ್ಕೊಂಡಿದ್ವಲ್ಲ ಟೊಮೆಟೊ, ಚಕ್ಕೆ, ಲವಂಗ ಮತ್ತು ಬೆಳ್ಳುಳ್ಳಿ, ಶುಂಠಿ, ಅದನ್ನು ಹಾಕ್ಕೊಂಡು ಒಂದಕ್ಕೊಂದು ಮಿಕ್ಸ್ ಮಾಡುತ್ತಾ ಬರೋಣ. ಈಗ ನಾನೊಂದು ಇನ್ನೂರೈವತ್ತು ಗ್ರಾಮಷ್ಟು ನೀರು ಹಾಕ್ಕೊಳ್ತಾ ಇದ್ದೀನಿ. ಬಿಸಿ ನೀರು ಹಾಕೋಣ, ತಣ್ಣೀರು ಬೇಡ. ಸೊ ಬಿಸಿ ನೀರು ಹಾಕೋದ್ರಿಂದ ಎರಡು ಅಡ್ವಾಂಟೇಜ್, ಒಂದು ಬೇಗ ಆಗುತ್ತೆ, ಇನ್ನೊಂದು ಟೆಕ್ಸ್ಚರು ಟೇಸ್ಟು ಅದೇ ಇರುತ್ತೆ. ಒಂದರಿಂದ ಎರಡು ಚಮಚದಷ್ಟು ಧನಿಯಾ ಪುಡಿ, ಒಂದರಿಂದ ಎರಡು ಚಮಚದಷ್ಟು ಗರಂ ಮಸಾಲ. ನಾನು ಇಲ್ಲೆಲ್ಲೂ ಅಚ್ಕಾರದ ಪುಡಿ ಬಳಕೆ ಮಾಡಿಲ್ಲ, ನೀವು ಬೇಕಾದರೆ ಬಳಕೆ ಮಾಡ್ಬೋದು. ಸೊ ಮೆಂತ್ಯ ಸೊಪ್ಪು ಹಾಕೋದ್ರಿಂದ ಎಕ್ಸ್ಟ್ರಾ ಫ್ಲೇವರ್. ಒಂದು ಇಪ್ಪತ್ತೈದು ಗ್ರಾಮಷ್ಟು ಪನ್ನೀರ್ ಹಾಕ್ಕೊಳ್ತಾ ಇದ್ದೀನಿ. ವೆಜ್ ಕಡಾಯಿಗೆ ಯಾರೂ ಪನ್ನೀರ್ ಯೂಸ್ ಮಾಡಲ್ಲ ಅಂತ ಅಂದ್ಕೊಳ್ತೀನಿ. ಪನ್ನೀರ್ ಹಾಕೋದ್ರಿಂದ ಎಕ್ಸ್ಟ್ರಾ ಸ್ವಾದ ಸಿಗುತ್ತೆ. ಮತ್ತು ಇದಕ್ಕೆ ಒಂದು ಇಪ್ಪತ್ತೈದು ಗ್ರಾಮಷ್ಟು ಹಾಲಿನ ಕೆನೆನ ಚೆನ್ನಾಗಿ ಬೀಟ್ ಮಾಡಿಕೊಂಡು ಅದನ್ನು ಸಹ ಹಾಕ್ಕೊಳ್ಳಿ. ಅಥವಾ ಹಾಲಿನ ಕೆನೆ ಇಲ್ಲ ಅಂದರೆ ಗೋಡಂಬಿ ಮತ್ತು ಗಸಗಸೆನ ಪೇಸ್ಟ್ ಮಾಡಿ ಅಥವಾ ತೆಂಗಿನಕಾಯಿನ ಪೇಸ್ಟ್ ಮಾಡಿ ಅದರ ಹಾಲು ಸಹ ಹಾಕ್ಕೊಳ್ಬೋದು. ಸೊ ಮೂರು ರೀತಿ ಆಪ್ಷನ್ ಹೇಳ್ಕೊಟ್ಟಿದ್ದೀನಿ ನಾನು. ಸೊ ಯಾವುದಾದ್ರೂ ಒಂದು ಆಪ್ಷನ್ ನೀವು ಟ್ರೈ ಮಾಡ್ಬೋದು. ಎಲ್ಲ ಮನೇಲೂ ತೆಂಗಿನಕಾಯಿ ಇರುತ್ತೆ, ಗಸಗಸೆ ಇರುತ್ತೆ. ಮತ್ತು ಮೇಲ್ಗಡೆ ಒಂದು ಚಮಚ ಕಸ್ತೂರಿ ಮೇಥಿ ಹಾಕ್ಬಿಟ್ರೆ ಸೂಪರಾಗಿರೋ ನಮ್ಮದು ಲಂಚ್ ಕಾಂಬೋ ರೆಡಿ ಆಗುತ್ತೆ. ಸೊ ಯಾವ ರೀತಿ ಬಂದಿದೆ ನೋಡಿ, ಸೂಪರಾಗಿದೆ ಅಲ್ಲ, ಥಿಕ್ನೆಸ್ಸು ಪರ್ಫೆಕ್ಟ್ ಆಗಿದೆ. ತಂದೂರಿ ರೋಟಿ ಜೊತೆ ಇದನ್ನು ಮಾಡಿಕೊಡಿ ಮಕ್ಕಳಿಗೆ, ಕಣ್ಣು ಮುಚ್ಚಿ ತೆಗಿಯೋಷ್ಟೊತ್ತಿಗೆ ಸೂಪರಾಗಿ ಖಾಲಿ ಮಾಡಿಬಿಟ್ಟಿರ್ತಾರೆ. ಮತ್ತೆ ಕೇಳ್ತಾರೆ ಮಾಡಿಕೊಡು ಅಂತ, ಓಕೆನಾ? ಹೋಟ್ಲಿಗೆ ಹೋಗೋದೇ ಬೇಡ ಅಂತ ಹೇಳ್ತಾ ಬನ್ನಿ ಇದನ್ನು ಸರ್ವ್ ಮಾಡಿ ತೋರಿಸ್ತೀನಿ ಯಾವ ರೀತಿ ಇದೆ ಅಂತ. ನಮ್ಮ ತಂದೂರಿ ರೋಟಿ ಜೊತೆ ವೆಜ್ ಕಡಾಯಿ ಜೊತೆ ನಾನಿಲ್ಲಿ ಫ್ರೈಡ್ ರೈಸ್ ಮಾಡಿದ್ದೀನಿ. ಅಂದರೆ ಯಾವುದೇ ಸಾಸಸ್ ಇಲ್ಲದೆ ಫ್ರೈಡ್ ರೈಸ್ ಮಾಡಿದ್ದೀನಿ. ಸೊ ಇದೆಲ್ಲ ನಿಮ್ಮ ಮನೇಲಿ ಟ್ರೈ ಮಾಡಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋ ನಿಮ್ಗೆ ಏನು ಅನಿಸ್ತು ಅಂತ ಹೇಳ್ತಾ, ಮತ್ತು ಚೆನ್ನಾಗಿದ್ದರೆ ದಯವಿಟ್ಟು ಕಮೆಂಟ್ಸು ಲೈಕ್ ಹಾಕಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದರೆ ಆಲ್ ಅಂತ ಬೆಲ್ ಬಟನ್ ಒತ್ತಿ ಅಂತ ಹೇಳ್ತಾ ತಂದೂರಿ ರೊಟ್ಟಿನ ತೋರಿಸ್ತಾ ಇದೆ ನಿಮಗೆ. ಮತ್ತೆ ನಿಮ್ಮ ಮನೇಲೆಲ್ಲ ಟ್ರೈ ಮಾಡಿ ಅಂತ ಹೇಳ್ತಾ ಹೋಗ್ಬರಲ್ಲ. ಎಲ್ಲರಿಗೂ ನಮಸ್ಕಾರ.